ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕನ್ನಿಹಳ್ಳಿ ಗ್ರಾಮದಲ್ಲಿ ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಎಂಟನೇ ವರ್ಷದ ಪುರಾಣ ಪ್ರವಚನ ಕಾರ್ಯಕ್ರಮವು ಐದನೇ ದಿವಸದಲ್ಲಿ ಮುಖ್ಯ ಗುರುಗಳು ಶ್ರೀ ಷ.ಬ್ರ. ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು ಹಂಪಸಾಗರ ಹಾಗೂ ಭಜನೆಯ ಮೂಲಕ ಇಂದು ಶ್ರೀ ಮಾರುತಿ ಭಜನಾ ಸಂಘ ಹೊಳೆ ಮುತ್ಕೂರು ಇವರಿಂದ ಪುರಾಣ ಪ್ರವಚನ ಕಾರ್ಯಕ್ರಮದ ಪ್ರಯುಕ್ತ ಭಜನಾ ಸೇವೆ ಸಲ್ಲಿಸಿದ್ದಾರೆ. ಈ ದಿನದಲ್ಲಿ ವಿಶೇಷ ಅಂದರೆ ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಮದುವೆಯ ಕಾರ್ಯಕ್ರಮವನ್ನು ನೆರವೇರಿಸಿದರು. ಮಲ್ಲಮ್ಮ ತಾಯಿಯ ರೂಪದಲ್ಲಿ ಶ್ರೀಮತಿ ಕೊಟ್ನಾಳ ಮಂಗಳ ಗಂಡ ಬುಳಪ್ಪ ರೆಡ್ಡಿ ಅವರ ಮಗಳು ಖುಷಿಯಾವರು ಹಾಗೂ ಮಲ್ಲಮ್ಮ ತಾಯಿಯ ಗಂಡ ಬರಮರೆಡ್ಡಿ ಅವರ ರೂಪದಲ್ಲಿ ಶ್ರೀಮತಿ ವೀಣಾ ಗಿರೀಶ್ ಅವರ ಮಗ ಕಾಣಿಸಿಕೊಂಡು ಈ ದಿವಸದಲ್ಲಿ ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಸೇರಿದ್ದರು. ಅವರಿಗೆ ಪ್ರಸಾದ ಸೇವೆಯನ್ನು ಕೋಗಳಿ ಗ್ರಾಮದ ಶ್ರೀಮತಿ ಗೌರಮ್ಮ ರಾಜಶೇಖರ್ ಅವರು ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಸಿದ್ದರು. ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಎಂಟನೇ ವರ್ಷದ ಪುರಾಣ ಪ್ರವಚನ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಇರುವ ಪೂಜ್ಯರ ಒಂದು ಸಮ್ಮುಖದೊಳಗ ನಡೀತದೆ.
ಈಗ ನಮ್ಮ ನಿರೂಪಕ
ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಮನುಪಮಾಂ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಕೂರ್ವಾರುಕಮಿವ ಬಂಧನಾಂ ಮೃತ್ಯೋರ್ಮುಕ್ಷಮಾಮೃತಂ ಕಂಕಣಂ ಧಾರಯಾಮಿ. ಹಾಕ್ಬಿಡಿ. ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಶುಭದೆ ಸಂಜೀವ ಶರದಶ್ಚದಾಂ ಮಾಂಗಲ್ಯಧಾರಣ ಮಹಂತಂತ ಮಹಂತು ತದೇವ ಲಗ್ನಂ ಸುದಿನಂತ ದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ಗೃಹಂ ಸುಮೂರ್ತ ಸಾವಧಾನಂ ಸುಲಗ್ನ ಸಾವಧಾನಂ ಪಾರ್ವತಿ ಪರಮೇಶ್ವರ ಧ್ಯಾನೋತ್ಸವ ಸಾವಧಾನಂ ಶ್ರೀಮಲ್ಲಮಾಂಬೆ ತಾಂಬೂಲಂ ಸಮರ್ಪಯಾಮಿ. ಯಜ್ಞೇನ ಯಜ್ಞಮೈದಂತ ದೇವಸ್ಥಾನ ಧರ್ಮಾನಿ ಪ್ರಥಮದಾಶ್ರಂ ತೇಹನಾಕಾಶಚಂದ್ರ ಪೂರ್ವೇ ಸಾಧ್ಯ ಸಂತ ದೇವಂ ಮಂದಾರ ಕುಂದಾರ ಚಂದನ ಪಾರಿಜಾತೆ ಮತ್ತಾವಂದರ.
ಇವಾಗ ಪರಮ ಪೂಜ್ಯ ಶ್ರೀ ಹಂಪಸಾಗರ ಶ್ರೀಗಳಿಂದ ನಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಚನವನ್ನು ನೀಡಬೇಕೆಂದವರಲ್ಲಿ ತುಂಬ ಹೃದಯದಿಂದ ವಿನಂತಿ ಮಾಡಿ.
ತಾಲೂಕ್ ಕನ್ನಿಹಳ್ಳಿ ಗ್ರಾಮದಲ್ಲಿ ಪರಂಪರಾನುಗತವಾಗಿ ಸಾಗಿ ಬಂದಂತ ಸಂಸ್ಕೃ ಶ್ರೀ ಶಿವಶರಣೆ ಹೇಳ್ತಾ ಇದ್ದೀರಿ. ಈ ಕ್ಷೇತ್ರದ ಅಧಿದೇವನಾಗಿರುವಂತಹ ಕಲ್ಯಾಣೇಶ್ವರ ಮಹಾಸ್ವಾಮಿಯನ್ನ ಮನದಲ್ಲಿ ಧ್ಯಾನಿಸಿಕೊಂಡು ತಾಯಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನನ್ನ ಧ್ಯಾನಿಸಿ ಈ ಪವಿತ್ರ ಕಾರ್ಯಕ್ರಮದಲ್ಲಿ.